ಹೀಗೆ ಸಾಲು ಸಾಲಾಗಿ ರಸಗೊಬ್ಬರಕ್ಕಾಗಿ ಕಾದು ನಿಂತ ರೈತರು, ಸಾಲು ಸಾಲಾಗಿ ನಿಂತ ರೈತರನ್ನು ನಿಯಂತ್ರಿಸಲು ಹರಸಾಹಸ ಪಡುತ್ತಿರುವ ಪೊಲೀಸರು. ಸಮರ್ಪಕವಾಗಿ ಯೂರಿಯಾ ಗೊಬ್ಬರ ರೈತರಿಗೆ ಪೂರೈಕೆ ಮಾಡುವಂತೆ ಆಗ್ರಹಿಸಿ ಧರಣಿ ಮುಷ್ಕರ ನಡೆಸುತ್ತಿರುವ ರೈತಪರ ಹೋರಾಟಗಾರರು. ಇದೆಲ್ಲ ದೃಶ್ಯ ಕಂಡು ಬಂದಿರೋದು ದಾವಣಗೆರೆ ಜಿಲ್ಲೆಯ jagalur ಪಟ್ಟಣದಲ್ಲಿ.
ಅಲ್ಲೇ ಕೊಡ್ಬೇಕು.
ಹೌದು, ರಸಗೊಬ್ಬರದ ಅಭಾವದಿಂದ ರೈತರು ಪರದಾಡುವಂತಾಗಿದ್ದು, ಯೂರಿಯಾ ಗೊಬ್ಬರ ಅಭಾವ ಇದ್ದರೂ ಕೂಡ ಅಧಿಕಾರಿಗಳು ಹಾಗೂ ಸರ್ಕಾರ ಕಣ್ಮುಚ್ಚಿ ಕುಳಿತಿದೆ. ಅಂದಹಾಗೆ ದಾವಣಗೆರೆ ಜಿಲ್ಲೆಯ jagalur ಹಾಗೂ ಹರಪನಹಳ್ಳಿ ತಾಲೂಕಿನ ರೈತರು ನಿತ್ಯ ರಸಗೊಬ್ಬರಕ್ಕಾಗಿ ಕಿಲೋಮೀಟರ್ ಗಟ್ಟಲೆ ಸರದಿ ಸಾಲಿನಲ್ಲಿ ನಿಲ್ಲಬೇಕಾದ ಪರಿಸ್ಥಿತಿ ಇದೆ. ಅದರಲ್ಲೂ ಕೂಡ ರಸಗೊಬ್ಬರ ಸಿಗದೆ ಪರದಾಡುತ್ತಿದ್ದಾರೆ.
ತಾಲೂಕಿನಾದ್ಯಂತ jagalur ತಾಲೂಕಿನ ಪ್ರತಿಯೊಬ್ಬ ರೈತರಿಗೂ ಇವತ್ತೇನು ಯೂರಿಯಾ ಗೊಬ್ಬರದ ಸಮಸ್ಯೆ ಬಹಳ ತುಂಬಾ ಇದೆ. ಇಲ್ಲಿನ ಸಂಬಂಧಪಟ್ಟ ಅಧಿಕಾರಿಗಳಿಗೆ ನಾವು ಇಪ್ಪತ್ತೆರಡನೇ ತಾರೀಕಿಗೆ ನಾವು ಒಲೆ ಹೋರಾಟ ಮಾಡಿದ್ವಿ. ಅವತ್ತಿನ ದಿನ ಎ ಸಿ ಸಾಹೇಬರು ಬಂದ್ಬಿಟ್ಟಿದ್ರು, ಮತ್ತೆ ತಹಸೀಲ್ದಾರರು ಬಂದಿದ್ರು. ಎಲ್ಲ ಅಧಿಕಾರಿಗಳು ಬಂದ್ಬಿಟ್ಟು ನಮಗೇನು ಎರಡು ದಿನದೊಳಗೆ ರೈತರಿಗೆ ಯೂರಿಯಾ ಗೊಬ್ಬರ ತರಿಸ್ಕೊಡ್ತೀವಿ ಅಂತ ಹೇಳಿ ಹೋದ ಅಧಿಕಾರಿಗಳು ಇದುವರೆಗೂ ರೈತರಿಗೆ ಯೂರಿಯಾ ಗೊಬ್ಬರ ಕೊಡಿಸೋ ಅಂತ ಕೆಲಸ ಮಾಡ್ತಿಲ್ಲ. ಯಾಕಂದ್ರೆ ಇಲ್ಲಿ ನೋಡ್ರಿ, ಈಗೆಲ್ಲ ರೈತರು ಇವತ್ತು ಮಳೆ ಬಂದು ಸಮೃದ್ಧಿಯಾಗಿ ಮಳೆ ಆಗಿದೆ. ಒಂದು ಒಂದು ಒಂದ್ ಕಡೆ ಆದ್ರೆ ರೈತ ಇವತ್ತು ಯೂರಿಯಾ ಗೊಬ್ಬರ ಗೊಬ್ಬರ ಸಿಗದೆ ಬೆಳೆಯನ್ನು ಕುಂಠಿತ ಆಗ್ತಿದೆ. ಯಾಕಂದ್ರೆ ಇಳುವರಿ ಹೆಚ್ಚು ಇಳುವರಿ ಆಗ್ತಿತ್ತು. ನಾವ್ ಏನನ್ನ ಯೂರಿಯಾ ಗೊಬ್ಬರ ಹಾಕಿದ್ರೆ ತುಂಬಾ ಇಳುವರಿ ಚೆನ್ನಾಗ್ ಬಂದ್ಬಿಟ್ಟು ನಾವು ಉತ್ತಮ ಮಟ್ಟಕ್ಕೆ ಬೆಳೆದು ನಾವು ಒಂದು ಹಾಕಿರೋ ಬಂಡವಾಳ ನಾವು ವಾಪಸ್ ತಗೊಂತಿದ್ವಿ. ಇವತ್ತು ಯೂರಿಯಾ ಗೊಬ್ಬರ ಸಿಗಲ್ಲ ಕಾರಣದಿಂದ ಏನಾಗಿದೆ ಅಂದ್ರೆ ನಮ್ಮ ಬೆಳೆ ಕುಂಠಿತ ಆಗ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಾಗಿರ್ಲಿ, ಯಾರು ಕೃಷಿ ಸಚಿವರು ಇದ್ರಲ್ಲ ಅವ್ರು ಚಲುವರಾಯಸ್ವಾಮಿ ಇದ್ರು, ರೈತರ ಬಗ್ಗೆ ಗಮನ ಹರಿಸ್ಬೇಕಾಯ್ತು. ಅಧಿವೇಶನದಲ್ಲಿ ಯಾವ್ದೇ ಜಾತಿಗಳ ಬಗ್ಗೆ ಮಾತಾಡ್ತಾರೆ, ಬಟ್ ಅದೇ ರೈತರ ಬಗ್ಗೆ ಯಾವ್ದೋ ಒಂದು ಸಭೆ ಕರೆದ್ಬಿಟ್ಟು ಮೀಟಿಂಗ್ ಮಾಡದೆ ಇವರು ಕೃಷಿ, ಯಾಕಂದ್ರೆ ರೈತರ ಬಗ್ಗೆ ಇವರಿಗೆ ಒಂದ್ ಸ್ವಲ್ಪ ಜವಾಬ್ದಾರಿ ಇಲ್ಲ ಅಂತ ನಾನು ಹೇಳಕ್ ಇಷ್ಟಪಡ್ತೇನೆ.
ಅಲ್ಲದೆ jagalur ಹಾಗೂ ಹರಪನಹಳ್ಳಿ ಭಾಗದಲ್ಲಿ ಮೆಕ್ಕೆಜೋಳ ಹೆಚ್ಚಾಗಿ ಬೆಳೆತಿದ್ದು, ಈಗ ಅವಶ್ಯಕವಾಗಿ ರಸಗೊಬ್ಬರ ಬೇಕಾಗಿದ್ದು, ಈಗ ಗೊಬ್ಬರಕ್ಕಾಗಿ ರೈತರು ಪರದಾಡುವಂತಾಗಿದೆ. ಇದರಿಂದ ರೈತರು ಪ್ರತಿಭಟನೆ ನಡೆಸುತ್ತಿದ್ದು, jagalurನಲ್ಲಿ ರೈತರು ಧರಣಿ ಕೂತರೆ ಅಣಜಿ ಗ್ರಾಮದಲ್ಲಿ ರೈತರು ಹೆದ್ದಾರಿ ತಡೆದು ಟೈರ್ಗೆ ಬೆಂಕಿ ಹಚ್ಚಿ ಆಕ್ರೋಶ ಹೊರಹಾಕಿದ್ರು. ಇನ್ನು ರಸಗೊಬ್ಬರ ಅಂಗಡಿಗಳಿಗೆ ಲಾಭ ಗಳಿಸುವ ನಿಟ್ಟಿನಲ್ಲಿ ಕೃತಕ ಅಭಾವ ಸೃಷ್ಟಿ ಮಾಡಿದ್ದಾರೆ. ಅಧಿಕಾರಿಗಳು ಮಾತ್ರ ಮೀಟಿಂಗ್ ಮಾಡುವುದರಲ್ಲೇ ಕಾಲ ಕಳೆಯುತ್ತಿದ್ದಾರೆ ವಿನಃ ರೈತರ ಸಮಸ್ಯೆ ಬಗೆಹರಿಸುತ್ತಿಲ್ಲ ಎಂದು ಆಕ್ರೋಶ ಹೊರಹಾಕಿದ್ದು, ಇದರ ಜೊತೆಗೆ ಪಟ್ಟಣದ ತಾಲೂಕು ಕಚೇರಿಯ ಮುಂಭಾಗ ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ಹುಚ್ಚವ್ವನಹಳ್ಳಿ ಮಂಜುನಾಥ್ ಬಣದ ಕಾರ್ಯಕರ್ತರು ತಾಲೂಕು ಕಚೇರಿ ಎದುರು ಧರಣಿ ಮುಷ್ಕರಕ್ಕೆ ಎರಡನೇ ದಿನಕ್ಕೆ ಕಾಲಿಟ್ಟಿದ್ದು, ರೈತ ಸಂಘದ ಪದಾಧಿಕಾರಿಗಳು ಸರ್ಕಾರದ ವಿರುದ್ಧ ಆಕ್ರೋಶ ಹೊರಹಾಕಿದ್ರು.
ಏನು ಧರಣಿ ಸತ್ಯಾಗ್ರಹವನ್ನು ಹಮ್ಮಿಕೊಂಡಿದ್ದೀವೋ ಈಗಾಗಲೇ ಎರಡನೇ ದಿನಕ್ಕೆ ಕಾಲಿಟ್ಟಿದೆ. ನಮಗೆ ರೈತರಿಗೆ ಈಗಾಗಲೇ ಉತ್ತಮ ಮಳೆ ಆಗಿದೆ. ನಮ್ಮ jagalur ತಾಲೂಕಿನಾದ್ಯಂತ ನಾವು ಯೂರಿಯಾ ಗೊಬ್ಬರವನ್ನ ಏನೀಗ ಮೆಕ್ಕೆಜೋಳ ಬೆಳೆಗೆ ನಾವು ಯೂರಿಯಾ ಗೊಬ್ಬರ ಕೊಡ್ಬೇಕಾಗಿತ್ತು. ಆದ್ರೂ ಈಗ ತಾಲೂಕು ಆಡಳಿತ ಮತ್ತು ಜಿಲ್ಲಾಡಳಿತ ನಮ್ಮ ರೈತರಿಗೆ ಗೊಬ್ಬರವನ್ನ ಕೊಡದೆ ವಂಚನೆ ಮಾಡ್ತಾ ಇದೆ. ಯಾಕೆ ಈ ರೀತಿ ತಾಲೂಕು ಆಡಳಿತ ನಮ್ಮ ರೈತರ ಬಗ್ಗೆ ಇಷ್ಟು ನಿರ್ಲಕ್ಷ್ಯ ವಹಿಸ್ತದೋ ನಮಗಂತೂ ತಿಳಿತಾ ಇಲ್ಲ. ಇದು ಸಂಪೂರ್ಣವಾಗಿ ರೈತರಿಗೆ ಗೊಬ್ಬರ ಕೊಡಿಸುವಲ್ಲಿ ತಾಲೂಕು ಆಡಳಿತ ವಿಫಲವಾಗಿದೆ. ದಯವಿಟ್ಟು ರೈತರಿಗೆ ಇವತ್ತೇ ನಮಗೆ ಗೊಬ್ಬರ ತರಿಸ್ಕೊಡ್ಬೇಕು. ಈಗಾಗಲೇ ನಾವು ಹದಿನೈದು ದಿವಸ ಮುಂಚೆನೆ ಹೇಳಿದ್ವಿ, ತಾಲೂಕು ಆಡಳಿತಕ್ಕೆ ಎಚ್ಚರಿಕೆ ಕೊಟ್ಟಿದ್ವಿ, ನಮಗೆ ರೈತರಿಗೆ ಸಮಸ್ಯೆ ಆಗ್ತಿದೆ, ನಮಗೆ ರೈತರಿಗೆ ಯೂರಿಯಾ ಗೊಬ್ಬರ ಕೊಡ್ಬೇಕು ಅಂತಂತ ಹೇಳಿ. ಆದ್ರೆ ಅವ್ರು ತಾವು ತರಿಸ್ತೀವಿ, ನಿಮ್ ರೈತರಿಗೆ ಯಾವ್ದೋ ಅನಾನುಕೂಲ ಮಾಡಲ್ಲ ಅಂತಂತ ಹೇಳಿ ನಮ್ಗೆ ಭರವಸೆ ಮಾಡಿದ್ರು, ಭರವಸೆ ಕೊಟ್ಟಿದ್ರು. ಆದ್ರೂ ಕೂಡ ತಾಲೂಕು ಆಡಳಿತ ಇವತ್ತು ರೈತರು ಎಂಡ್ರ ಮಕ್ಕಳನ್ನೆಲ್ಲ ಬಿಟ್ಟು ಬಂದು ತಾಯಿ ಮಗುನ್ ಸಮೇತ ಕಟ್ಟಿಕೊಂಡು ಅಲ್ಲಿ ಅಂಗಡಿ ಮುಂದೆ ಕ್ಯೂ ನಿಂತಿದ್ದಾರೆ. ನೀವು ಹೋಗಿ ನೋಡ್ಬೋದು ಎಷ್ಟು ಜನ ರೈತರು ಕ್ಯೂ ನಿಂತಿದ್ದಾರೆ ಅಂತಂತ ಹೇಳಿ. ಆದಷ್ಟು ಬೇಗ ನಮಗೆ ಇವತ್ತೇ ರಸಗೊಬ್ಬರವನ್ನ ಪೂರೈಕೆ ಮಾಡ್ಬೇಕು. ಯಾಕಂದ್ರೆ ಈಗ ಉತ್ತಮವಾದ ಮಳೆ ಆಗೈತೆ. ನಾವು ಮಳೆ ಆದ್ಮೇಲೆ ಮಳೆ ಅಕಸ್ಮಾತ್ ನಾಳೆನೆ ಹೋಯ್ತು ಅಂತಂದ್ರೆ ನಾವು ಯೂರಿಯಾ ಗೊಬ್ಬರನ ಮೆಕ್ಕೆಜೋಳ ಕೊಡಕ್ ಆಗಲ್ಲ. ಈಗ ಬಂದಿರ್ತಕ್ಕಂಥ ಮೆಕ್ಕೆಜೋಳನು ಮತ್ತೆ ನಾವು ಯೂರಿಯಾ ಗೊಬ್ಬರ ಕೊಟ್ರೆ ಹಾಳಾಗಿ ಹೋಗುತ್ತೆ, ಬರ್ನಾಗಿ ಹೋಗುತ್ತೆ. ಅದಕ್ಕೋಸ್ಕರ ನಮಗೆ ಯೂರಿಯಾ ಗೊಬ್ಬರ ಬೇಕೇ ಬೇಕು. ಕೂಡಲೇ ತಾಲೂಕು ಆಡಳಿತ ಇವತ್ತು ಯೂರಿಯಾ ಗೊಬ್ಬರವನ್ನ ತರಿಸಲೇ ಕೊಡ್ಬೇಕು. ತರಿಸ್ಕೊಳ್ಳಿದ್ರೆ ನಮ್ಮ ಧರಣಿ ಸತ್ಯಾಗ್ರಹ ಇನ್ನೂ ಮುಂದುವರಿಯುತ್ತೆ. ಇದು ಧರಣಿ ಸತ್ಯಾಗ್ರಹ ಅಷ್ಟೇನಲ್ಲ, ನಾವು ರೋಡ್ ತಡೆ ಮಾಡಿ ನಾವು ರೈತರಿಗೆ ಏನ್ ಬೇಕು ಯೂರಿಯಾ ಗೊಬ್ಬರ ಅದನ್ನ ಪಡೆದೇ ಪಡಿತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಈ ಮುಷ್ಕರದಲ್ಲಿ ರೈತ ಸಂಘದ ತಾಲೂಕ್ ಅಧ್ಯಕ್ಷ ಚಿರಂಜೀವಿ, ಪ್ರಧಾನ ಕಾರ್ಯದರ್ಶಿ ರಾಜನಹಟ್ಟಿ ರಾಜು, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಸತೀಶ್, ಪದಾಧಿಕಾರಿಗಳಾದ ಹುಸೇನ್ ಸಾಬ್ ಸೇರಿದಂತೆ ಇತರೆ ರೈತ ಪದಾಧಿಕಾರಿಗಳು, ರೈತರು ಮತ್ತಿತರರು ಮುಷ್ಕರದಲ್ಲಿ ಪಾಲ್ಗೊಂಡಿದ್ದರು.